ಎಲ್ಲ ನನ್ನ ಪ್ರೀತಿಯ ದೃಶ್ಯಕಲಾ ಆಸಕ್ತರಿಗೆ ನಮಸ್ಕಾರಗಳು. ನಾನು ಸದಾನಂದ ಸ್ವಾಮಿ. ಈ ಸೃಷ್ಟಿ ಬಣ್ಣಗಳಿಂದ ಕೂಡಿದೆ. ಬಣ್ಣ ಇಲ್ಲದ ಸೃಷ್ಟಿಯನ್ನು ಕಲ್ಪಿಸಿಕೊಳ್ಳಲು ಅಸಾಧ್ಯ. ಸೃಷ್ಟಿಯಲ್ಲಿನ ನೈಸರ್ಗಿಕ ವಸ್ತುಗಳು ಹಾಗೂ ಮಾನವ ನಿರ್ಮಿತ ವಸ್ತುಗಳು ಬಣ್ಣಗಳಿಂದ ಕೂಡಿದೆ. ಗಿಡಮರಗಳು, ಹೂವು ಹಣ್ಣುಗಳು, ಪ್ರಾಣಿ ಪಕ್ಷಿಗಳು, ನಾವು ಸೇವಿಸುವಂತಹ ಆಹಾರ ಪದಾರ್ಥಗಳು ಸಹ ಬಣ್ಣಗಳಿಂದ ಕೂಡಿದೆ. ಮಾನವನ ಜೀವನದಲ್ಲಿ ಬಣ್ಣಗಳು ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ನಾವು ಧರಿಸುವ ಅಂಗವಸ್ತ್ರಗಳು, ಪಾದರಕ್ಷೆಗಳು, ವಾಹನಗಳು, ಮನೆಗಳು, ನಾವು ಸೇವಿಸುವಂತಹ ಆಹಾರ ಪದಾರ್ಥಗಳಲ್ಲಿ ನಾವು ಬಣ್ಣಗಳನ್ನು ನೋಡಬಹುದು. ಕೇಸರಿ ಬಾತ್ ಕೇಸರಿ ಬಣ್ಣ ಅಥವಾ ಹಳದಿ ಬಣ್ಣದಲ್ಲಿ ಇರುತ್ತದೆ. ನೀಲಿ ಬಣ್ಣವನ್ನು ಹಾಕಿ ಕೇಸರಿ ಬಾತ್ ಸಿದ್ಧಪಡಿಸಿದರೆ ಇದು ಕೇಸರಿ ಬಾತ್ ಎಂದು ನಮಗೆ ಗುರುತಿಸಲು ಸಾಧ್ಯವಾಗುವುದಿಲ್ಲ. ನಾವು ಸೇವಿಸುವಂತಹ ಆಹಾರ ಪದಾರ್ಥಗಳನ್ನು ಗುರುತಿಸುವಲ್ಲಿ ನಾವು ಬಣ್ಣಗಳ ಅವಲಂಬನೆಯನ್ನು ಮಾಡಿ ಮಾಡಿರುತ್ತೇವೆ. ಬಣ್ಣಗಳು ಭಾವನೆಯನ್ನು ಪ್ರತಿಬಿಂಬಿಸುತ್ತದೆ. ಕೇಸರಿ ಬಣ್ಣ ತ್ಯಾಗವನ್ನು, ಧೈರ್ಯವನ್ನು ಪ್ರತಿಬಿಂಬಿಸುತ್ತದೆ. ಹಸಿರು ಬಣ್ಣ ಸಮೃದ್ಧಿಯನ್ನು ಪ್ರತಿಬಿಂಬಿಸುತ್ತದೆ. ಬಣ್ಣಗಳನ್ನು ವೈಜ್ಞಾನಿಕವಾಗಿ ಬಳಸಲಾಗಿದೆ. ಹಳದಿ ಬಣ್ಣದ ವಸ್ತುಗಳು ಸ್ವಲ್ಪ ಪ್ರಮಾಣದ ಬೆಳಕು ಇದ್ದರೂ ಕಾಣುತ್ತದೆ. ಈ ಕಾರಣ ರಸ್ತೆಗಳಲ್ಲಿ ರಸ್ತೆ ರಸ್ತೆಗಳ ಇಕ್ಕಡೆಗಳಲ್ಲಿ ಹಳದಿ ಬಣ್ಣದ ಪಟ್ಟೆಗಳನ್ನು ಬಳಿದಿರು ಬಳಿದಿರುವುದನ್ನು ನಾವು ನೋಡಬಹುದು. ಬಣ್ಣಗಳನ್ನು ಮನುಷ್ಯನ ವರ್ಣಚಿಕಿತ್ಸೆಯಲ್ಲಿ ಬಳಸಲಾಗುತ್ತದೆ. ಅಮೆರಿಕದ ವಿಜ್ಞಾನಿಯಾದ ಡಾಕ್ಟರ್ ರಾಬರ್ಟ್ ಜೆರಾರ್ಡ್ ಇವರು ಕೆಂಪು ಮತ್ತು ನೀಲಿ ಬಣ್ಣಗಳ ಬಗ್ಗೆ ಸಂಶೋಧನೆಯನ್ನು ನಡೆಸಿದ್ದಾರೆ. ಅವರ ಪ್ರಯೋಗಶಾಲೆಯಲ್ಲಿ ಕೆಂಪು ಬಣ್ಣದ ಕೊಠಡಿಯಲ್ಲಿ ಒಬ್ಬ ವ್ಯಕ್ತಿಯನ್ನು ಕಾರ್ಯನಿರ್ವಹಿಸಲು ಬಿಡುತ್ತಾರೆ. ಸ್ವಲ್ಪ ಸಮಯದ ನಂತರ ಆ ವ್ಯಕ್ತಿಗೆ ಉದ್ರೇಕ ಮತ್ತು ಆತಂಕಗಳು ಉಂಟಾಗುತ್ತದೆ. ಈ ನಂತರ ಆ ವ್ಯಕ್ತಿಯನ್ನು ನೀಲಿ ಬಣ್ಣ ಬಳೆದ ಕೊಠಡಿಯಲ್ಲಿ ಕಾರ್ಯನಿರ್ವಹಿಸಲು ಬಿಡುತ್ತಾರೆ. ಸ್ವಲ್ಪ ಸಮಯದ ನಂತರ ಆ ವ್ಯಕ್ತಿಗೆ ಆತಂಕ, ಉದ್ರೇಕಗಳು ಕಡಿಮೆಯಾಗಿ ಶಾಂತವಾಗುತ್ತಾನೆ. ಬಣ್ಣಗಳನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಳಸಲಾಗಿದೆ. ನಾವು ಚಿತ್ರಕಲೆಯಲ್ಲಿ ಈ ಬಣ್ಣಗಳ ಬಗ್ಗೆ ನೋಡುವುದಾದರೆ, ಬಣ್ಣಗಳ ಅಧ್ಯಯನ, ಬಣ್ಣಗಳ ತಿಳುವಳಿಕೆ ಚಿತ್ರಕಲೆಯಲ್ಲಿ ಬಹು ಮುಖ್ಯವಾದದ್ದು. ಚಿತ್ರಕಲೆಯಲ್ಲಿ ಪ್ರಥಮ ವರ್ಗದ ಬಣ್ಣಗಳು ಕೆಂಪು ವರ್ಣ, ಹಳದಿ ವರ್ಣ, ನೀಲಿ ವರ್ಣ.
ಈ ಮೂರು ಬಣ್ಣಗಳನ್ನು ಪ್ರಥಮ ವರ್ಗದ ಬಣ್ಣಗಳು, ಪ್ರೈಮರಿ ಕಲರ್ಸ್ ಎಂದು ಕರೆಯುತ್ತಾರೆ. ಎಲ್ಲ ಬಣ್ಣಗಳ ಜನಕ ಇದು. ಕೆಂಪು, ಹಳದಿ, ನೀಲಿ ಬಣ್ಣಗಳಿ ಬಣ್ಣಗಳ ಮಿಶ್ರಣದಿಂದ ಹಲವಾರು ಬಣ್ಣಗಳನ್ನು ನಾವು ಸಿದ್ಧಪಡಿಸಬಹುದು. ಆದರೆ ಬೇರೆ ಯಾವುದೇ ಬಣ್ಣಗಳ ಮಿಶ್ರಣದಿಂದ ಕೆಂಪು, ಹಳದಿ, ನೀಲಿ ಬಣ್ಣಗಳನ್ನು ಸಿದ್ಧಪಡಿಸಲು ಸಾಧ್ಯವಾಗುವುದಿಲ್ಲ. ಈ ಕಾರಣ ಕೆಂಪು, ಹಳದಿ, ನೀಲಿ ಬಣ್ಣಗಳಿಗೆ ನಾವು ದೈವ ನಿರ್ಮಿತ ಬಣ್ಣಗಳು ಎಂದು ಕರೆಯಲಾಗುತ್ತದೆ. ಬಿಳಿ ಮತ್ತು ಕಪ್ಪು ಬಣ್ಣಗಳನ್ನು ಬಣ್ಣಗಳೆಂದು ಪರಿಗಣಿಸಿಲ್ಲ. ಆದರೆ ಎಲ್ಲ ಬಣ್ಣಗಳನ್ನು ತಿಳಿಗೊಳಿಸಲು ಬಿಳಿ ಬಣ್ಣಗಳನ್ನು ಬಳಸಲಾಗುತ್ತದೆ. ಎಲ್ಲ ಬಣ್ಣಗಳನ್ನು ಬಣ್ಣಗಳ ಛಾಯೆಯನ್ನು ದಟ್ಟವಾಗಿಸಲು ಕಪ್ಪು ಬಣ್ಣವನ್ನು ಬಳಸಲಾಗುತ್ತದೆ. ಈ ಕಾರಣ ಎಲ್ಲ ಬಣ್ಣಗಳಿಗೂ ಬಿಳಿ ಬಣ್ಣ, ಕಪ್ಪು ಬಣ್ಣ ಪೂರಕವಾಗಿವೆ. ಕೆಂಪು, ಹಳದಿ, ನೀಲಿ ಬಣ್ಣವನ್ನು ಪ್ರಥಮ ವರ್ಗದ ಬಣ್ಣ ಎಂದು ಕರೆಯುತ್ತೀವಿ. ಕೇಸರಿ, ಹಸಿರು, ನೇರಳೆ ಬಣ್ಣವನ್ನು ದ್ವಿತೀಯ ವರ್ಗದ ಬಣ್ಣ ಎಂದು ಕರೆಯುತ್ತೀವಿ. ಹಿಪ್ಪೇಲೆಯ ಬಣ್ಣ, ಕಂದು ಬಣ್ಣ, ಮಟ್ಟಿಯ ಬಣ್ಣವನ್ನು ತೃತೀಯ ಬಣ್ಣ ಎಂದು ಕರೆಯುತ್ತೀವಿ. ಬಣ್ಣಗಳ ಬಗ್ಗೆ ಓದಿದರೆ ಅಥವಾ ಕೇಳಿದರೆ, ಹೇಳಿದರೆ ಬರುವುದಿಲ್ಲ. ಬಣ್ಣಗಳ ಬಗ್ಗೆ ಪ್ರಾಯೋಗಿಕವಾಗಿ ಬ್ರಷ್ನಿಂದ ಬಣ್ಣವನ್ನು ಮಿಶ್ರಣ ಮಾಡಿ ಸತತವಾಗಿ ಬಣ್ಣಗಳ ಬಗ್ಗೆ ಅಭ್ಯಾಸಿಸಿದರೆ ನಾವು ಚಿತ್ರಕಲೆಯಲ್ಲಿ ಬಣ್ಣಗಳ ಮೇಲೆ ಹಿಡಿತವನ್ನು ಸಾಧಿಸಬಹುದು ಎಂದು ಹೇಳುತ್ತಾ ಮುಂದಿನ ಹಲವು ವಿಷಯಗಳೊಂದಿಗೆ ಭೇಟಿ ಮಾಡೋಣ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ Sada kalavida.